ವಕೀಲ್ರೆ ಸ್ವಲ್ಪ ಬಿಡಿ, ಹಂಗ್ ಮಾಡಕ್ ಹೋಗ್ಬೇಡಿ. ತಾಯಿ ಮತ್ತೆ ಅಕ್ಕಂದ್ರೆಲ್ಲಾರ್ನು ಅವನ್ ಪರವಾಗಿ ಬಿಟ್ಬಿಟ್ಟಿದ್ದಾರೆ. ಯಾರ ಪರವಾಗಿ? ಮೋಹನನ್ ಪರವಾಗಿ ಬಿಟ್ಬಿಟ್ಟಿದ್ದಾರೆ. ಆಯ್ತಲ್ಲ? ಅದೇ ತರ ಐಟಮ್ ನಂಬರ್ ನಾಲ್ಕರಲ್ಲಿ ನಿಮಗೂ ಒಂದು ಬಾರ್ ಆರಿದೆ. ಅದ್ಯಾವ್ದು ಅಂತಂದ್ರೆ ಮನೆ ನಂಬರ್ ಮೂವತ್ತೇಳು, ಹದಿನೈದು ಅಡಿ, ಇಪ್ಪತ್ತೇಳು ಅಡಿ ಇದೆಲ್ಲ ಅದಕ್ಕೆ. ಸೊ ಅದ್ರಲ್ಲಿರೋ ರೈಟ್ ನ ಮೋಹನ್ನ ಬಿಡ್ತಾನೆ. ನೀವು ಈ ಮನೆ ಇದೆಯಲ್ಲ ಮೋಹನಂದು ಸಿಕ್ಸ್ ಬಾರ್ ಎ, ಅದ್ರಲ್ಲಿ ನೀವು ನಿಮ್ ನಿಮ್ ಶೇರ್ನ ಬಿಟ್ಕೊಡೋದು ಅಂತ. ಅದ್ರಲ್ಲಿ ಅವನ್ ಕೇಳೋದಿಲ್ಲ, ಇದ್ರಲ್ಲಿ ಇವನ್ ಕೇಳೋದಿಲ್ಲ.
ಹಂಗಲ್ಲ, ಆ ಒನ್ ಸಿಕ್ಸ್ತ್ ಶೇರ್ ಇದೆಯಲ್ಲ ಸ್ವಾಮಿ, ಆ ಒನ್ ಸಿಕ್ಸ್ತ್ ಶೇರ್ನ ಇದರಲ್ಲಿ ಎಕ್ಸ್ಟ್ರಾ ಆಡ್ ಮಾಡಿ ಕೊಟ್ರೆ ಆಯ್ತು. Item number item number three
ಯಾವ್ದ್ರಲ್ಲಿ extra? Item number three ನಲ್ಲಿ ಕೊಡಕ್ ಬರಲ್ಲ.
three ಇಲ್ಲ ಇಲ್ಲ.
ತ್ರೀ ಪೂರ್ತಿ ಒಬ್ರಿಗೆ ಇರ್ಬೇಕು ಅಂತ ಗಲಾಟೆ ಬಿಡ್ಬೇಕು ಅಂತ, ಹಂಗಾಗಿ ಅವ್ನ್ ರಿಲಿಂಕ್ವಿಶ್ಮೆಂಟ್ ಡೀಡ್ ಮಾಡಿಸ್ಕೊಂಡಿದ್.
share item number three ಇದೆಯಲ್ಲ, ಅದು ಇವ್ರಿಗೆ ಇರ್ಲಿ ಸ್ವಾಮಿ. ಯಾಕಂದ್ರೆ ತುಂಬಾ
ಇವ್ರಿಗಿರ್ಲಿ ಅಲ್ಲ, ಇರೋದು ಅವ್ರೆಲ್ಲಾರನ್ನು ಅವನ್ ಪರವಾಗಿ ಬಿಟ್ಟಿದ್ದಾರೆ.
ಬಿಟ್ಟಿದ್ರೆ ಒನ್ ಸಿಕ್ಸ್ತ್ ಶೇರ್ ಇರ್ತಾರೆ ಸ್ವಾಮಿ. ನಾನ್
ಆ ಒನ್ ಸಿಕ್ಸ್ ಶೇರ್ನ ನೀವು ತಗೊಳ್ಳಿ, ಬಚ್ಚಲ್ ಮನೆ ಬರುತ್ತೆ ತಗೊಳ್ಳಿ.
ಅದನ್ನ ತಗೋ. ಅದಲ್ದೇನೆ ಒನ್ ಸಿಕ್ಸ್ತ್ ಶೇರ್
ಅರೆ ಬಚ್ಚಲ್ ಮನೆ ಮಾತ್ರ ಬರುತ್ತೆ ಒನ್ ಬೈ ಸಿಕ್ಸ್ಗೆ.
ಒನ್
ಬೇಡ, ಅದ್ರಲ್ಲಿ ನಮ್ಗೆ ಒನ್ ಸಿಕ್ಸ್ ನೀವು ನಮ್ಗೆ ಬಚ್ಚಲ್ ಮನೆ ಕೊಡಿ, ಇದ್ರಲ್ಲಿ ನೀವು ಬಚ್ಚಲ್ ಮನೆ ನಾವು ಕೊಡ್ತೀವಿ
ಹಾ ಹಾಕ್ಬೋದು.
ಅಷ್ಟೇ. ಅದನ್ನ ಫೈನಲ್ ಡಿಗ್ರಿ ಈ ಜನ್ಮ ಮುಗಿಯಲ್ಲ.
ಒನ್ ಸಿಕ್ಸ್ತ್ ಶೇರ್ ಅಂದ್ರೆ ಇದರಲ್ಲಿ ನೀವು ಬಿಟ್ಕೊಟ್ರೆ ನಿಮ್ಗೆ ಅದ್ರಲ್ಲಿ ಅವರು ಒನ್ ಸಿಕ್ಸ್ ಶೇರ್.
ವಕೀಲ್ರೆ ಸ್ವಲ್ಪ ಬಿಡಿ, ಹಂಗ್ ಮಾಡಕ್ ಹೋಗ್ಬೇಡಿ ಅಣ್ಣಯ್ಯ.
ಇದು
ಆರು ಬಾರಿಗೆ ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ನಿಮ್ಗೆ ಇಷ್ಟ ಇದ್ರೆ ಮಾಡ್ಕೋಬಹುದು, ತಪ್ಪಿಲ್ದೇ ಇದ್ರು ಏನೋ ತೊಂದ್ರೆ ಇಲ್ಲ, ಬಲವಂತ ಇಲ್ಲ.
ಒಂದ್ ನಿಮಿಷ ಮಹೇಶ್ ಸ್ವಾಮಿ, ಒಂದೇ ಒಂದ್ ರಿಕ್ವೆಸ್ಟ್.
ಕೇಳಿ ಹೇಳಿ, ಮೈಕಲ್ ಹೇಳಿ.
ಈ ಮನೆ ಕಟ್ಟಿರೋದು ಏಯ್ಟಿ ಸೆವೆನ್ ಅಲ್ಲಿ ಎಲ್ಲ ನಾವು ನಮ್ ತಂದೆಯವರು. ಇವನ್ ಕೆಲ್ಸಕ್ಕೆ ಹೋಗಕ್ ಸ್ಟಾರ್ಟ್ ಮಾಡಿರೋದೇ ಎರಡ್ ಸಾವಿರನೇ ಇಸ್ವಿನಲ್ಲಿ. ಏಯ್ಟಿ ಸೆವೆನ್ ಅಲ್ಲಿ ಇವನ್ ಏನ್ ಖರ್ಚು ಮಾಡಿ ಆ ಮನೆನಾಗೆ ಏನು ಕೆಲಸ ಮಾಡಿಲ್ಲ.
ಹಾಗಾಗಿ ಸ್ವಲ್ಪ ಸೆಟಲ್ಮೆಂಟ್ಸ್ ಇದೆ.
ಈ ಮನೆ ಕಟ್ಟಿರೋದು ಫುಲ್ ಕೆಲಸ, ವುಡ್ ವರ್ಕ್, ಇಂಟೀರಿಯರ್ ಎಲ್ಲ ನಮ್ದೇ ಕೆಲಸ ಆಗಿರೋದು. ನಾನ್ ಮರಗೆಲ್ಸ ಮತ್ತೆ ಇಂಟೀರಿಯರ್ ಎಲ್ಲ ಮಾಡ್ತೇನೆ, ಎಲ್ಲ ನಾನ್ ದುಡ್ಡು ಖರ್ಚು ಮಾಡಿ. ಆದ್ರೆ ತಂದೆ ಹೆಸರಲ್ಲಿ ಕ್ವಾರ್ಟರ್ಸ್ ಇರೋದು. ಇವಂದೇನು ನಮ್ಮ ಮನೆಯಲ್ಲಿ ಒಂದ್ ರೂಪಾಯಿ ಏನಾಗಿಲ್ಲ. ಅವ್ರು ತಂದೆ ಸತ್ತ ತಕ್ಷಣನೇ ಇವನ್ ಏನ್ ಮಾಡ್ದ, ಎಲ್ಲಾರ್ನು ಕರ್ಕೊಂಡೋಗಿ, ಅಮ್ಮ ಒಬ್ರು ಇದ್ರಲ್ಲ, ಆ, ಕರ್ಕೊಂಡೋಗಿ ಎಲ್ಲ ಅವತ್ತು ತಿಥಿನೇ ಆಗಿಲ್ಲ, ಅಷ್ಟ್ರೊಳಗಡೆನೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಅವಾಗ ನಾವೇನ್ ಮಾಡ್ಬೇಕು?
ಏನ್ ಮಾಡೋದಪ್ಪ? ಏನು ಮಾಡ್ಬೇಡ ನೀನು.
ಹಾ
ಆ ಆ ಮನೆಯಲ್ಲೂ ಒಂದು ಬೈ ಆರು, ಈ ಮನೆಯಲ್ಲೂ ಒಂದು ಬೈ ಆರು ಇರುತ್ತೆ, ತಗೊಳ್ಳಿ, ಬರ್ಕೊಳ್ಳಿ. ಹಾರ್ಡ್.
ಆಯ್ತು,
ಅದೇನ್ ಇವತ್ತಿಗೆ ಮುಗಿಯಲ್ಲ ಅದಾಮೇಲೆ.
ಹಾ ಹೌದು ಸ್ವಾಮಿ.
ಹಾ, ಇದೇನ್ ಇವತ್ತಿಗೆ ಮುಗಿಯಲ್ಲ. ಒಂದು ಬೈ ಆರು ಕೊಟ್ರೆ ಆ ಒಂದು ಬೈ ಆರು ಅಂದ್ರೆ ಒಂದ್ ಕಿಟಕಿನೋ ಒಂದ್ ಬಾಗ್ಲೋ ಬರುತ್ತೆ ನಿಮ್ಗೆ.
ಒಂದು
ಅವರೇ
ಸುಮ್ನೆ ಇರಿ ವಕೀಲ್ರೆ, ಹಂಗ್ ಮಧ್ಯೆ ಮಾತಾಡ್ಬಾರ್ದು.
ಒಂದ್
No no you are interfering with the true course of justice, please.
ನಮ್ ತಂದೆಯವ್ರು ಮಾಡಿದ್ದು ಇಬ್ರು ಮಕ್ಳಿಗೆ ನನ್ನ ಈ ಮನೆ ನನ್ಗೆ ಅವ್ರಿಗೆ ಅಂತಾನೆ ಮಾಡಿದ್ದು.
ಅವರು ಇಲ್ಲಿ ಕೇಳಿ ಈಗ.
ಇವ್ರೇನ್ ಮಾಡಿದ್ರು?
ಆಯ್ತು ಇವ್ರೆ, ಆರು ಬಾರಿಗೆ ಮನೆ ಇದೆಯಲ್ಲ ಅದ್ ನಾನು ಇಟ್ಕೋತೀನಿ, ಅದ್ರಲ್ಲಿ ನಿಮ್ಗೆ ಒಂದು ಬಾಯಿ ಆರು ಆರು ಬಾರಿಗೆ ಮನೇನ ಮಾರಾಟಕ್ಕೆ ಇಡ್ಬೇಕು.
ಹಾ ಚೇರ್ ಬರ್ಬೇಕು.
ಮಾರಾಟಕ್ಕಿಟ್ರೆ ಕೇಳಿ, ಮಾರಾಟಕ್ಕಿಟ್ರೆ ಅವರು ಆವಾಗ ನಾನೇ ಕೊಂಡ್ಕೋತೀನಿ ಅಂದ್ರೆ ಬಂದಿದ್ದ ದುಡ್ಡು ಒಳಗಡೆಗೆ ಒನ್ ಬೈ ಸಿಕ್ಸ್ ಆಯ್ತಲ್ಲ. ಒನ್ ಬೈ ಸಿಕ್ಸ್ ಅಂತಂದ್ರೆ ನೂರಲ್ಲಿ ಆರ್ ಭಾಗ ಬರ್ಬೇಕು ಅಂತ ಇಟ್ಕೊಳ್ಳಿ ನಿಮ್ಗೆ. ಆ ತರ ಒನ್ ಬೈ ಸಿಕ್ಸ್ ಅದನ್ನ ನಿಮಗ್ ದುಡ್ಡು ಕೊಡ್ತಾರೆ. ಇಲ್ದೇರೆ ಜಾಗನೇ ಬೇಕು ಅಂದ್ರೆ ಇಪ್ಪತ್ತು ಬೈ ಮೂವತ್ತಿತ್ತು ಅಂತಂದ್ರೆ ಅದನ್ನ ಆರ್ ಭಾಗ ಮಾಡಿದ್ರೆ ಒಂದಿಷ್ಟುದ್ದ ಲಂಗೋಟಿ ಪಟ್ಟೆ ಬಂದಂಗ್ ಬರುತ್ತೆ ಜಾಗ. ಕಾನೂನು ಏನ್ ಹೇಳುತ್ತೆ ಅಂದ್ರೆ ಯಾರು ಜಾಸ್ತಿ ಜಾಗಕ್ಕೆ ಓನರ್ ಇರ್ತಾರೋ ಅವರ ಪ್ರಾಪರ್ಟಿ ಉಳಿಸ್ಕೋಬೇಕು, ಇಷ್ಟುದ್ದ ಮಾತ್ರ ಬರೋರು ದುಡ್ಡು ತಗೊಂಡು ಹೋಗ್ಬೇಕು ಅಂತ ಹೇಳುತ್ತೆ. ಇವತ್ತಲ್ಲ ನಾಳೆ ನಿಮಗ್ ಬರೋದೇ ಅಷ್ಟು, ಆಯ್ತಲ್ಲ. ಅದೇ ರೀತಿ ಮೋಹನಂಗೆ ಇನ್ನೊಂದ್ ಜಾಗ ಇದೆಯಲ್ಲ ನಾಲ್ಕನೇ ಐಟಮ್ ಅಂತ, ಹದಿನೈದು ಬಾರ್ ಆರು ಆ ಮೂವತ್ತೇಳು ನಂಬರು ಹದ್ನ ಹದಿನೈದುವರೆ ಇಪ್ಪತ್ತೇಳು ಅಡಿ ಅಂತ, ಅದ್ರಲ್ಲಿ ಅವನಿಗೆ ಬರೋದು ಅದೇ ಪೀಸೆ, ಗೊತ್ತಾಯ್ತಲ್ಲ.
ಹಾ,
ಇನ್ನು ಬೇರೆ ಹೆಣ್ಮಕ್ಳಿಗೆ ಬರೋದು ಅಷ್ಟಷ್ಟು ಉದ್ದ ಪೀಸೆನೇನೆ. ಅದು ಹದಿನೈದು ಬಾರ್ ಆರ್ನ ಹದಿನೈದುವರೆ ಅಡಿಗೆ ಇಪ್ಪತ್ತೇಳು ಅಡಿನ ಯಾರನ್ನು ಈಕ್ವಲ್ ಆಗಿ ಮಾಡ್ಕೊಳಕ್ಕಾಗಲ್ಲ. ಇವತ್ತಲ್ಲ ನಾಳೆ ಅದನ್ನ ಮಾರ್ಬೇಕು. ಮಾರ್ಬಿಟ್ಟು ಬಂದಿದ್ದ ದುಡ್ಡಲ್ಲಿ ಒನ್ ಬೈ ಸಿಕ್ಸ್ ತಗೋಬೇಕು.
ನಮ್ ಜೀವನಕ್ ಮನೆ ಇರೋದೇ ಅದೊಂದು ಮಹಾಸ್ವಾಮಿ.
ನೀವು ಉಳಿಸ್ಕೊಳ್ಳಿ ಅದನ್ನ, ಅದನ್ನ ಉಳಿಸ್ಕೊಳ್ಳಿ.
ನಾನೇನ್
ಇದ್ರಲ್ಲಿ ಬಂದಿದ್ದಕ್ಕೆ ಸಾಕಾಗ್ಲಿಲ್ಲ ಅಂದ್ರೆ ಇದ್ರಲ್ಲಿ ಒಂಚೂರು ದುಡ್ಡು ಕೊಡಿಸ್ತೀನಿ.
ಏನ್ ಹೇಳಿ ಎಷ್ಟೋ ಕೊಡಿಸ್ತಾರೆ.
ಇದ್ರಲ್ಲಿ ಇದ್ರಲ್ಲಿ ಬರೋ ಒನ್ ಬೈ ಸಿಕ್ಸ್ ಏನಿದೆ ಐಟಮ್ ನಂಬರ್ ಮೂರಲ್ಲಿ
ಒಂದು ಗ್ರೌಂಡ್ ಫ್ಲೋರ್ ನಮಗ್ ಬರ್ಬೇಕು ಮಹಾಸ್ವಾಮಿ. ಗ್ರೌಂಡ್ ಫ್ಲೋರ್ ಬಿಟ್ಕೊಡಿ.
ಹಂಗ್ ಬರಲ್ಲ ಬಿಡಿ, ಆಯ್ತಲ್ಲ. ಬರ್ಕೊಳ್ಳಿ. ಹಾಡ್ ಶ್ರೀ
ಹಾಳಾಗೋಗುತ್ತೆ.
ಹಾಡ್ ಶ್ರೀ
ಆಯ್ತು
ಅಲ್ಲ, ಇವಾಗ ತಾವು ಹೇಳಿದ್ರಲ್ಲ ಅದು ಎಕ್ಸ್ಟ್ರಾ ಈಗ ಆ ಕಡೆ ಮನೆಯಲ್ಲಿ ನಿಮ್ಗೆ ಕೊಡಿಸ್ತಾರೆ. ಇವಾಗ ಇವಾಗ ನೀವು ಇದೀರಲ್ಲ ಸೆಕೆಂಡ್ ಫ್ಲೋರ್ಲಿ, ಅದ್ರದ್ದು ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಕೊಡಿಸ್ತಾರೆ, ಅದ್ರಲ್ಲಿ ನಿಮ್ಗೆ ಬರುತ್ತೆ. ಅದಕ್ಕೆ ನೀವು ಒಪ್ಕೆನಾ? ಅದನ್ನ ಸಾಹೇಬ್ರು ಹೇಳ್ತೀರ, ನಿಮ್ಗೆ ಅರ್ಥ ಮಾಡ್ಕೊಳ್ಳಿ.
ಎರಡೂವರೆ ಕರೀರಿ. ಅಲ್ಲಿ ಹೋಗಿ ಮೇಲ್ಗಡೆ ಗಣೇಶನ್ ಮಂಗಳಾರತಿ ಆಗುತ್ತೆ, ಪ್ರಸಾದ ತಗೊಂಡ್ ಬನ್ನಿ, ಏನಾರು ಒಳ್ಳೆ ಬುದ್ಧಿ
ಡಿಸೈಡ್ ಮಾಡಿ ಈಗಲೇ.
ಆಯ್ತು ಆಯ್ತು ಮಹಾಸ್ವಾಮಿ.
ಅದೇ ಮಾತಾಡ್ಕೊಂಬನ್ನಿ, ಅದೇನು ಅಂತಲ್ಲ. Prasanna, see one by six share in item number three is not equal in to one by six in item number four.
Please please please. ಹೌದು. Four.
ಹೌದು.
So you may have to pay some money
sir.
ಇರೋ ಮನೆ ನಿಮ್ಗೆ ಕೊಟ್ರೆ
for the difference.
ಹೌದು.
One by six in item number four you are giving up
ದುಡ್ಡು ಕೊಡಿಸ್ತಾರೆ.
ಹೌದು.
and you are uh, buying one by six share of his share in item number three.
Yes.
Whatever is the difference in value, that you pay.
ಅಲ್ಲಿ ಏನಂದ್ರೆ ಅಲ್ಲಿ ಇಂಟರ್ನಲ್ ಅರೇಂಜ್ಮೆಂಟ್ ಇದೆ ಅಕ್ಕಂದ್ರು ಮತ್ತು ಇವರಿಗೆ ಸ್ವಲ್ಪ ಇಂಟರ್ನಲ್ ಅರೇಂಜ್ಮೆಂಟ್.
ಏನಾದ್ರು ಹಾಕೊಳ್ಳುತ್ತೆ, ಸ್ವಲ್ಪ ಕೇಳಿ.
Please ಪ್ಲೀಸ್.
ನಿಮ್ಗೆ ಈ ಐಟಮ್ ನಂಬರ್ ತ್ರೀ
ಎಕ್ಸ್ಕ್ಲೂಸಿವ್ ಆಗಿ ಬೇಕು ಅಂತ.
ಬಂದ್ಬಿಟ್ಟಿದೆ ಈಗಾಗ್ಲೇ.
ಹೌದು.
ಆದ್ರೆ ನಿಮ್ಮ ಎಲ್ಲ ಐದ್ ಜನ ಕೊಟ್ಟೆ ತಾಯಿ ಮತ್ತೆ ಅಕ್ಕಂದ್ರೆಲ್ಲ ಕೊಟ್ಟಿದ್ರು ಕೂಡ ಇವರ ಶೇರ್ ಬರ್ಲಿಲ್ಲ, ರಮೇಶ್ ಅವ್ರ ಶೇರ್.
ಹೌದು ಹೌದು.
ರಮೇಶ್ ಅವ್ರ ಶೇರ್ನ ನೀವು ಈಗ ಬೈ ಮಾಡ್ಬೇಕು, you have to buy his share, ಆಯ್ತಲ್ಲ. ಸೊ ಅದನ್ನ ಕೊಂಡ್ಕೊಳ್ಳೋ ಕಾಲಕ್ಕೆ ಅದೇ ತರಹ ನಿಮ್ಗೆ ಐಟಮ್ ನಂಬರ್ ನಾಲ್ಕರಲ್ಲಿ ಒನ್ ಬೈ ಸಿಕ್ಸ್ ಶೇರ್ ಇದೆ. ಆ ಒನ್ ಬೈ ಸಿಕ್ಸ್ ಶೇರ್ನ ಅವ್ರಿಗೆ ಬಿಟ್ಬಿಡ್ತೀರಿ ಅಂತ ಇಟ್ಕೊಳ್ಳಿ in favour of this gentleman. So two by six share ಆಯ್ತು ಅವ್ರಿಗೆ. ಅವ್ರು ಆಮೇಲೆ ಅಕ್ಕಂದ್ರ ಜೊತೆ ಮಾತಾಡ್ಕೋತಾರೆ, ಆ ಮನೆ ಉಳಿಸ್ಕೊಳ್ಳುವಾಗ ಅದೇನ್ ಮಾಡ್ಬೇಕು, ಅವ್ರಿಗೆ ಹಣನೋ ಕಾಸೋ ಕೊಟ್ಕೋತಾರೆ. ಅಕ್ಕ ಈಗ ತಮ್ ತಾಯಿ ಇಲ್ಲ, ಅದರಿಂದೆಲ್ಲ ಒನ್ ಬೈ ಫೈವ್ ಶೇರ್ ಆಗುತ್ತೆ. ಅದು ತಾಯಿದನ್ನು ಈಕ್ವಲೆಂಟ್ ಆಗಿ ಎಲ್ರಿಗೂ ಹೋಗುತ್ತೆ.
ಹೌದು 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 ಹೌದು
ಸೊ ಈಗ ಬರೋದು ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಒಂದು ಆರು, ಆರು ಆರು ಶೇರ್ ಬರುತ್ತೆ.
ಹಾ ಸರಿ
ಆರು ಶೇರ್ನೊಳಗಡೆಗೆ ಒನ್ ಬೈ ಸಿಕ್ಸ್ ಶೇರ್ನ ನೀವು ಕೊಡ್ತೀರಿ, ಅವ್ರು ಟೂ ಬೈ ಸಿಕ್ಸ್ ಶೇರ್ ಆಗುತ್ತೆ. ಇನ್ ನಾಲ್ಕು ಜನದ ಹತ್ರ ಏನ್ ಬೇಕೋ ಕೇಳ್ಕೊತಾರೆ. ಯಮುನಾ, ಪುಷ್ಪಲತಾ, ಧನಲಕ್ಷ್ಮಿ, ನಂದಿನಿ, ಅಮ್ಮ ನೀವೆಲ್ಲ ಚೆನ್ನಾಗಿದ್ದೀರಿ, ನಿಮ್ಗೆ ಏನೇನ್ ಬೇಕೋ ಎಲ್ಲ ಹೇಳ್ಬಿಡಿ, ನಾನ್ ಕೊಟ್ಬಿಡ್ತೀನಿ ಅಂತ. ಅದು ಐಟಮ್ ಫೋರ್ ಆಯ್ತು.
ಹೌದು.
ಅಷ್ಟು ಮಾಡಿದ್ರು ಕೂಡ ಐಟಮ್ ನಂಬರ್ ಫೋರ್ ಪ್ರಾಪರ್ಟಿ ಚಿಕ್ಕದಿದೆ.
ಈಕ್ವಲೈಸ್ ಮಾಡೋದಕ್ಕೆ ಏನಾರು
ಹಾ, ಬ್ಯಾಲೆನ್ಸ್ ಮಾಡ್ಬೇಕದು. ಬ್ಯಾಲೆನ್ಸ್ ಮಾಡೋದಕ್ಕೆ one by six share of item number three ಎಷ್ಟು ವ್ಯಾಲ್ಯೂ ಆಗ್ಬಹುದು ಅಂತ ಕೂತ್ಕೊಂಡು ಒಂದ್ ಅಂದಾಜ್ ಮೇಲೆ ಲೆಕ್ಕ ಮಾಡಿ.
ಸರಿ.
One by six share in item number four ಏನಾಗುತ್ತೆ ಅನ್ನೋದನ್ನ ಮಾಡಿ.
ಸರಿ.
ಫಾರ್ ಎಕ್ಸಾಂಪಲ್, ಇದು ಎಕ್ಸಾಂಪಲ್ ಅಷ್ಟೇ. ಐಟಮ್ ನಂಬರ್ ಫೋರ್ ಅಲ್ಲಿ one by six say if it is valued at ten lakhs and item number three ನಲ್ಲಿ if it is twenty lakhs, then you will have to pay balance ten lakhs. I am saying it's only an example, not the real value.
ಗೊತ್ತಾಯ್ತು ಗೊತ್ತಾಯ್ತು.
So one by six share representing in item number three, when you want to buy in lieu of one by six share in item number four, balance amount you have to you have to pay.
Difference amount we have to offer.
The difference amount you will have to pay.
ಅಲ್ಲಿ ಏನಾಗಿದೆ, ಐಟಮ್ ನಂಬರ್ ಫೋರ್ ಅಲ್ಲಿ ಅಕ್ಕಂದ್ರು ನಮಗೆ ರಿಲೀಸ್ ಡೀಡ್ ಬರೆದು ಕೊಟ್ಟಿದ್ದಾರೆ, ಅದಕ್ಕೂ ಕೂಡ, but that was unregistered, mark ಆಗ್ಲಿಲ್ಲ ಅಷ್ಟೇ ಬೇರೆ.
ಮನೆ ಅದಿದ್ರೆ ಅವ್ರಿಗೆ ಬಿಟ್ಬಿಡಕ್ ಕೇಳಿ ಅವ್ರಿಗೆ ಅದನ್ನ. ಇಲ್ದೇರೆ ಎಲ್ಲ ಹೇಳ್ತೀನಿ, ಐಟಮ್ ನಂಬರ್ ಫೋರು ನಿಂಗೆ ಬಿಟ್ಕೊಟ್ಬಿಡ್ತೀನಿ, ನಾವ್ ಯಾರು ಕೇಳಲ್ಲ. ನಂದಿನಿ, ಯಮುನಾ, ಪುಷ್ಪಲತಾ, ಧನಲಕ್ಷ್ಮಿ ಯಾರು ಕೇಳೋದಿಲ್ಲ, ನೀನೇ ಇಟ್ಕೋ ಐಟಮ್ ನಂಬರ್ ಫೋರು.
ಬಟ್ ಅವರು ಅವ್ರಿಗೆ ಬಿಟ್ಟು
ಗೊತ್ತಾಯ್ತಲ್ಲ, ಹೆಂಗೋ ಅನ್ರಿಜಿಸ್ಟರ್ಡ್ ರಿಲೀಸ್ ಇದೆ, ಐಟಮ್ ನಂಬರ್ ತ್ರೀ ನನಗೆ ಬಿಟ್ಬಿಡು ಅಂತ ಕೇಳಿ. ಅಲ್ಲಿಗೆ ಮೂರು ಒಬ್ಬನ್ ತಮ್ಮಂಗಾಗತ್ತೆ, ಆ ಅಣ್ಣಂಗೆ
ಸ್ವಲ್ಪ ಅದು ಸ್ವಲ್ಪ ಕನ್ವಿನ್ಸ್ ಮಾಡೋದು ಕಷ್ಟ ಆಗ್ಬಿಡುತ್ತದೆ ಅವರಿಗೆ ಹಾಗೆ.
ಕಷ್ಟ ಆಗತ್ತೆ. ಅಂದ್ರೆ ಅವ್ರಿಗೇನಾದ್ರು ಅರ್ಶಿನ ಕುಂಕುಮ ಕೊಡ್ಬೇಕು ಅಂದ್ರೆ ಅನ್ರಿಜಿಸ್ಟರ್ಡ್ ಡೀಡು ನೀವೇ ಕರ್ದು ಕೊಡಿ.
They are good terms with that gentleman. They are in good terms.
ನೀವು ಇರ್ಬೇಕಾಗಿತ್ತು, ಬೇಡ ಅಂದ್ವಾ? ನಾಗರ ಪಂಚಮಿ ಕರ್ದು ನೂರು ರೂಪಾಯಿ ಹೊರಗಡೆ ಕೊಟ್ಟಿದ್ರೆ ನಿಮ್ಗೂ ಬರ್ಕೊಡ್ತಿದ್ರು ಅವರು. ನೀವು ಹೋಗಿ ಅಂದಿ, ಅವನು ತೋರಿಸ್ದ ಅವ್ರ ಹತ್ರ ಹೋಗಿ. ಯಾವತ್ ನೀವು ಕರೆ ದಿನ ಕರ್ಸ್ಬಿಟ್ಟು ಯಾವ್ದಾದ್ರು ಫಂಕ್ಷನ್ ಅಲ್ಲಿ ಅವ್ರಿಗೊಂದು ರೇಷ್ಮೆ ಸೀರೆ ಕೊಟ್ಟಿದ್ರೆ ಹೇಳಿ? ಕೊಟ್ಟಿಲ್ಲ. ಅದಕ್ಕೋಸ್ಕರ ಅವ್ರು ಚೆನ್ನಾಗಿದ್ದಾರೆ. ಮಧ್ಯಾಹ್ನ ಎರಡೂವರೆ
ಆಯ್ತು, ಆಗ್ಬೋದು.
will dispose of. Otherwise also I declare that and then dispose of.
Please please ಆಗ್ಬೋದು.
You work out in final decree.